ಏನಿದು ರಾಜ್ಯ? ಗುಂಡಾ ರಾಜ, ಗುಂಡಾ ರಾಜ. ಭೀಮಣ್ಣ ಸಾಲೆ, ಚಂದ್ರಶೇಖರ್ ರೌತಿ.
ನಕಲಿ ಟ್ರಸ್ಟ್ ರದ್ದುಪಡಿಸದ ಜಿಲ್ಲಾಧಿಕಾರಿಗಳಿಗೆ, ಬಸವಣ್ಣನ ದೇವಸ್ಥಾನಕ್ಕೆ ಆಡಳಿತಾಧಿಕಾರಿ ನೇಮಕ ಮಾಡದ ರಬ್ಬರ್ ಸ್ಟಾಂಪ್ ಡಿಸಿಗೆ, ರಬ್ಬರ್ ಸ್ಟಾಂಪ್ ಡಿಸಿಗೆ. ತಾಲೂಕಿನ ದಂಡಗುಂಡ ಬಸವೇಶ್ವರ ಕ್ಷೇತ್ರದಲ್ಲಿ ಒಂದು ಟ್ರಸ್ಟ್ ರಚನೆ ಆಗಿದೆ. ಆ ಟ್ರಸ್ಟಿನ ಸದಸ್ಯರು ಹೇಳ್ತಾರೆ, ನಮ್ಮದು ನಕಲಿ ಟ್ರಸ್ಟ್ ಅಲ್ಲ, ಅಸಲಿ ಟ್ರಸ್ಟು 1984ನಲ್ಲೇ ರಚನೆ ಆಗಿದ್ದು ಅಂತ. 1984ನಲ್ಲಿ ರಚನೆ ಆಗಿರುವಂಥ ಈ ಟ್ರಸ್ಟು 2012ರವರೆಗೆ ಮಾನ್ಯತೆ ಇತ್ತು. ಯಾವಾಗ 2012ರಲ್ಲಿ ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಹೋಯಿತೋ ಅವತ್ತಿನಿಂದ ಅಲ್ಲಿ ಈ ಟ್ರಸ್ಟಿಗೆ ಯಾವುದೇ ಕೆಲಸ ಇಲ್ಲ ಮುಜರಾಯಿ ಇಲಾಖೆಯ ನೀತಿ ಮತ್ತು ನಿಯಮ ಅನುಸಾರವಾಗಿ. ಆದರೆ ಇಲ್ಲಿ ರಾಜಕೀಯ ಪ್ರಭಾವದಿಂದ, ಗೂಂಡಾಗಿರಿಯಿಂದ ಇವತ್ತಿಗೂ ಕೂಡ ಆ ದಂಡಗುಂಡ ಬಸವಣ್ಣನ ಕ್ಷೇತ್ರಕ್ಕೆ ಸರ್ಕಾರ ಅಥವಾ ಇಲ್ಲಿಯ ಜಿಲ್ಲಾಡಳಿತ ಆಡಳಿತಾಧಿಕಾರಿ ನೇಮಕ ಮಾಡ್ತಾ ಇಲ್ಲ. ಯಾಕೆ ಅಂತ ಕೇಳಿದರೆ, ಆ ಟ್ರಸ್ಟ್ನಲ್ಲಿರುವಂಥವರೆಲ್ಲರೂ ಇವತ್ತು ಪ್ರಿಯಾಂಕಾ ಖರ್ಗೆಯನ ಹಿಂಬಾಲಕರು. ಹೀಗಾಗಿ ಅಲ್ಲಿ ಆಡಳಿತಾಧಿಕಾರಿಯನ್ನು ನೇಮಕ ಮಾಡದೇ ಸಂವಿಧಾನದ ನಿಯತಿ ನಿಯಮಗಳನ್ನು ಇಲ್ಲಿಯ ಜಿಲ್ಲಾಧಿಕಾರಿಗಳು ಉಲ್ಲಂಘನೆ ಮಾಡಿದ್ದಾರೆ. ಕಳೆದ 2 ವರ್ಷಗಳಿಂದ ಮುಜರಾಯಿ ಇಲಾಖೆಯ ಆಯುಕ್ತಾಲಯ ನಿರಂತರವಾಗಿ ಇಲ್ಲಿಯ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರಿತಾ ಇದ್ದಾರೆ, ಆ ಟ್ರಸ್ಟನ್ನು ನಿಷೇಧ ಮಾಡಿ, ರದ್ದು ಮಾಡಿ, ಅದ್ರ ಬಗ್ಗೆ ತನಿಖೆ ಮಾಡಿಕೊಳ್ಳಿ, ಹಾಗೆ ಅಲ್ಲಿ ಒಬ್ಬ ಆಡಳಿತಾಧಿಕಾರಿ ನೇಮಕ ಮಾಡಿ ಅಂತ ಹೇಳಿದರೂ ಕೂಡ ಇಲ್ಲಿಯ ಜಿಲ್ಲಾಧಿಕಾರಿ ರಬ್ಬರ್ ಸ್ಟಾಂಪ್ ಇವರು ಆ ಆದೇಶವನ್ನು ಡಸ್ಟ್ಬಿನ್ನಿಗೆ ಹಾಕಿ ಕಾಲಹರಣ ಮಾಡ್ತಾ ಇದ್ದಾರೆ. ಮಾತೆತ್ತಿದರೇ ನಮ್ಮದು ಸಂವಿಧಾನಬದ್ಧವಾಗಿ ನಡೆಯುವಂತಹ ಸರ್ಕಾರ ಅಂತ ಹೇಳುವ ಇಲ್ಲಿಯ ಉಸ್ತುವಾರಿ ಸಚಿವ ಪ್ರಿಯಾಂಕಾ ಖರ್ಗೆ ಅವರು ಈ ನೀತಿ ನಿಯಮ ಗೊತ್ತಾಗೋದಿಲ್ವಾ? ಇದು ಸಂವಿಧಾನದ ಚೌಕಟ್ಟಿನಲ್ಲಿಲ್ವಾ? ಮತ್ತು ಈ ಟ್ರಸ್ಟಿನ ಗುಂಡಾಗಿರಿ ಎಷ್ಟು ಮುಂದುವರೆದಿದೆ ಅಂದರೆ, ಪೂಜ್ಯರ ಮಠವನ್ನೇ ಹಿಟಾಚಿಯಿಂದ ಒಡೆದು ಹಾಕಿದ್ದಾರೆ. ಪೂಜೆ ಸಾಮಾನುಗಳು, ಬಂಗಾರದ ಬೆಳ್ಳಿಯ ಸಾಮಾನುಗಳು ಇವತ್ತು ನಾಪತ್ತೆ ಆಗಿದ್ದಾವೆ. ಕೇಸ್ ಕೊಟ್ಟರು ಅಲ್ಲಿಯ ಚಿತ್ತಾಪುರ ಪೊಲೀಸ್ ಠಾಣೆಯ PSI case ತೊಗೊಳಕ್ಕೆ ರೆಡಿ ಇಲ್ಲ. ಮೊನ್ನೆ ಅಮಾವಾಸ್ಯೆಗೆ ಹೋದಾಗ ಪೂಜ್ಯರಿಗೆ ಬಾಯಿಗೆ ಬಂದಂಗೆ ಬೈದಿದ್ದಾರೆ. ಕೇಸ್ ಕೊಟ್ಟರೆ ಇಲ್ಲಿವರೆಗೂ ಚಿತ್ತಾಪುರ PSI Singam ಅವರು ಇವ್ರ ಮೇಲೆ FIR ಮಾಡೋಕ್ಕೆ ತಯಾರಿಲ್ಲ. ಇದು ಯಾವ ನ್ಯಾಯ ಇದು? ಇದು ಸಂವಿಧಾನಬದ್ಧವಾಗಿ ನಡೆಯುವಂಥ ಆಡಳಿತನ? ಎಲ್ಲಾದರೂ ಸಂವಿಧಾನ ವಿರೋಧಿ ಆಡಳಿತ ನಡೀತಾ ಇದೆ ಅಂದರೆ ಅದು ಪ್ರಿಯಾಂಕಾ ಖರ್ಗೆ ಅವರು ಪ್ರತಿನಿಧಿಸುವಂಥ ಚಿತ್ತಾಪುರ್ನಲ್ಲಿ ಇನ್ಚಾರ್ಜ್ ಮಿನಿಸ್ಟರ್ ಆಗಿರುವಂಥ ಕಲಬುರಗಿ ಜಿಲ್ಲೆಯಲ್ಲಿ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಇದೆ. ಆ PSIಯನ್ನು ಅಮಾನತ್ ಮಾಡಬೇಕು, ಚಿತ್ತಾಪುರ PSIಯರನ್ನು, ಮತ್ತು ದಂಡಗುಂಡ ಬಸವಣ್ಣನ ಕ್ಷೇತ್ರಕ್ಕೆ ಆಡಳಿತ ಅಧಿಕಾರಿ ನೇಮಕ ಮಾಡಬೇಕು. ಹಾಗೆ ಆ ನಕಲಿ ಟ್ರಸ್ಟಿನ ಅವ್ಯವಹಾರಗಳ ಬಗ್ಗೆ ತನಿಖೆ ಆಗಿ ಆ ಟ್ರಸ್ಟಿನವರ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು ಅಂತ ಒತ್ತಾಯಿಸಿ ಇವತ್ತು ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೂ ಕೂಡ ಜಿಲ್ಲಾಡಳಿತ ಬಗ್ಗದೆ ಹೋದರೆ ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಮುಜರಾಯಿ ಇಲಾಖೆಯ ಆಯುಕ್ತಾಲಯದ ಕಚೇರಿಗಡೆ ನಮ್ಮ ಹೋರಾಟ ನಡೆಯುತ್ತೆ ಅನ್ನುವಂಥ ಸಂದೇಶವನ್ನು ನಾನು ಕೊಡ್ತಾ ಇದ್ದೇನೆ.
ಬೆಕ್ಕೆ.